7 ತಿಂಗಳು ಜೈಲಿನಲ್ಲಿದ್ದು ಏಕಾಂಗಿತನವನ್ನು ಅನುಭವಿಸಿದ ದರ್ಶನ್ ಇದೀಗ ಪಕ್ಕಾ ಫ್ಯಾಮಿಲಿ ಮ್ಯಾನ್ ಆಗಿದ್ದಾರೆ. ಅದರಲ್ಲೂ ತಾಯಿಗೆ ತಕ್ಕ ಮಗನಾಗಿದ್ದಾರೆ. ದರ್ಶನ್ ಹಾಗೂ ತಾಯಿಯ ಬಾಂಧವ್ಯದ ಬಗ್ಗೆ ಹೇಳೋ ಹಾಗೆ ಇಲ್ಲ. ಯಾಕಂದ್ರೆ ಈ ಹಿಂದೆ ದರ್ಶನ್ ತಾಯಿ ಜೊತೆಗೆ ಸರಿಯಿಲ್ಲ, ತಮ್ಮ ದಿನಕರ್ನನ್ನ ದೂರ ಇಟ್ಟಿದ್ದಾರೆ. ದರ್ಶನ್ ಜೀವನದಲ್ಲಿ ಏನೂ ಸರಿಯಿಲ್ಲ ಅನ್ನೋ ಮಾತು ಕೇಳಿ ಬಂದಿತ್ತು. ಆದರೆ ಅದೆಲ್ಲವೂ ಈಗ ಬದಲಾಗಿದೆ. ದರ್ಶನ್ ಕುಟುಂಬಕ್ಕೆ ಮೊದಲು ಸಮಯ ಕೊಡ್ತಿದ್ದಾರೋ ಇಲ್ಲವೋ, ಆದರೆ ಈಗ ಎಲ್ಲವೂ ತನ್ನ ಕುಟುಂಬವೇ ಅನ್ನುವಷ್ಟರ ಮಟ್ಟಿಗೆ ಬದಲಾಗಿದ್ದಾರೆ. ದರ್ಶನ್ ಅವರು ತಾಯಿ ಮೀನಾ ತೂಗುದೀಪ ಅವರ ಕೈ ಹಿಡಿದುಕೊಂಡು ಬಂದು ಪಕ್ಕದಲ್ಲೇ ಕೂತು ಸಿನಿಮಾ ವೀಕ್ಷಿಸಿದ್ದಾರೆ. ತಮ್ಮನ ಸಿನಿಮಾಕ್ಕೆ ಶುಭ ಹಾರೈಸಿದ್ದಾರೆ ದರ್ಶನ್. ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ, ಬಳ್ಳಾರಿ ಜೈಲಲ್ಲಿದ್ದಾಗ ತಾಯಿ ಮೀನಾ ತೂಗುದೀಪ ಅವರನ್ನ ತುಂಬಾನೇ ಮಿಸ್ ಮಾಡಿಕೊಂಡಿದ್ದರು. ತಾಯಿಯನ್ನ ನೋಡಬೇಕು ಅಂತ ಕಣ್ಣೀರು ಹಾಕಿದ್ದರು. ಮೀನಮ್ಮ ಅವರು ಕೂಡ 2 ಸಲ ಮಗನನ್ನ ನೋಡಿ ಬಂದಿದ್ದರು. ಆದರೆ ತಾಯಿಯೇ ಎಲ್ಲ ಅಂತ ಅಮ್ಮನ ಮಗನಾಗಿ ತಾಯಿಯ ಪ್ರೀತಿಯಲ್ಲಿ ದರ್ಶನ್ ಕಳೆದು ಹೋಗಿದ್ದಾರೆ. ಇದೀಗ ದರ್ಶನ್ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗಲು ತಾಯಿ ಮೀನಮ್ಮ ಅವರ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಇದೀಗ ದರ್ಶನ್ ಅವರು ಮತ್ತೆ ಕಂಬ್ಯಾಕ್ ಮಾಡುತ್ತಿದ್ದು, ಈ ವಿಷಯ ಕೇಳಿ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ನೀವು ಸಹ ದರ್ಶನ್ ಅವರ ಡೆವಿಲ್ ಸಿನಿಮಾಗಾಗಿ ಕಾಯುತ್ತಿದ್ದೀರಾ? ಕಾಮೆಂಟ್ ಮಾಡಿ ತಿಳಿಸಿ.